ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಪ್ರಥಮವಾಗಿ ಮೈಸೂರು ಜಿಲ್ಲಾಧ್ಯಕ್ಷರಾಗಿ ಆತ್ಮಪ್ರಕಾಶ್ ತಾವು ಪಾದಾರ್ಪಣೆ ಬಂದಿದ್ದಾರೆ. ಹಾಗೆ ನಿಮ್ಮ ಎಲ್ಲ ಪದಾಧಿಕಾರಿ ಕೂಡ ಬಂದಿದ್ದಾರೆ.
ಪದಾಧಿಕಾರಿ.
ಇವತ್ತು ಮನವಿ ಪತ್ರ ಕೂಡ ಕೊಟ್ಟರು ಮೇಡಮ್ಗೆ. ಇನ್ನೇನೆಲ್ಲ ಆಗ್ಬೇಕು ಅಂತ ಇವತ್ತು ಮೈಸೂರು ಭಾಗದಲ್ಲಿ?
ಮೈಸೂರು ಭಾಗದಲ್ಲಿ ಸರ್ ಇವತ್ತು ಎಷ್ಟು ಕಾರ್ಮಿಕ ಕಾರ್ಡ್ಗಳು ಆಗಿಲ್ಲ, ಲೇಬರ್ಸ್ ಕಾರ್ಡ್ಗಳಾಗಿಲ್ಲ. ಇದೆಲ್ಲ ಪದಾಧಿಕಾರಿಗಳು ಅವರೇ ಒಂದು ಸಂಸ್ಕೃತಿಯಿಂದ ಹೇಳಿ ಎಲ್ಲ ಪ್ರತಿಯೊಬ್ಬರಿಗೂ ಇದರ ಮಾಹಿತಿಯನ್ನು, ಈಗ ಎಷ್ಟೋ ಜನಗಳಿಗೆ ಕೆಲಸ ಮಾಡ್ತಿದ್ದಾರೆ, ಮನೆ ಕೆಲಸ ಮಾಡ್ತಿದ್ದಾರೆ ಹೆಣ್ಮಕ್ಳವ್ರಿಗೆ ವಿಚಾರ ಗೊತ್ತೇ ಇಲ್ಲ, ನಮಗೆ ಒಂದು ಕಾರ್ಮಿಕ ಕಾರ್ಡ್ ಇದೆ, ಇದರಿಂದ ನಮಗೆ ಸರ್ಕಾರದಿಂದ ಇಂಥ ಬೆನಿಫಿಟ್ಗಳು ಸಿಗುತ್ತೆ ಅಂತ ಹೇಳಿ. ಇವತ್ತು ಇದನ್ನು ಹೇಳಕ್ಕೆ ಹೋದ್ರೆ ಸರ್ ನಮಗೆ ನಿಮ್ಮ ಒಂದು ನಮಗೆ ಸಮಯ ಸಾಕಾಗೋದಿಲ್ಲ ಅಂತ ತಿಳ್ಕೊಳ್ತೀನಿ. ಇವತ್ತು ಏನಿರ್ಬೋದು, ಕಮ್ಮಾರರು, ಚಮ್ಮಾರರು, ಚಿಂದಿಯಾಯಿಯವರು ಪ್ರತಿಯೊಬ್ಬರು ನಮ್ಮ ಈ ಅಂಬೇಡ್ಕರ್ ಸಹಾಯಹಸ್ತದಲ್ಲಿ ಬರ್ತಾ ಇದ್ದಾರೆ. ಮತ್ತೆ ಕೆಲವು ಗಿಗ್ಗು ಕಾರ್ಮಿಕರು ಅಂದರೆ ಝೊಮ್ಯಾಟೊ ಈ ಥರ ಸರ್ವಿಸ್ ಕೊಡುವಂಥ ಹುಡುಗರು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಇಂಥವ್ರಿಗೆಲ್ಲ ಸರ್ ಇವತ್ತು ಏನಾಗಬೇಕಾಗಿದೆ ಅಂತ ಹೇಳಿದ್ರೆ ಸವಲತ್ತುಗಳು ಸಿಗಬೇಕಾಗಿದೆ. ಹಾಗೆ ಇವತ್ತು ನಾವು ಮುಖ್ಯವಾಗಿ ಇವತ್ತು ಮಾನ್ಯ ಸಚಿವರಿಗೆ ಯಾವ ಒಂದು ಮನವಿಯನ್ನು ಕೊಡ್ತಿದ್ದೀವಿ ಅಂತ ಹೇಳಿದ್ರೆ, ಕಾರ್ಮಿಕರಿಗೆ ಮೂಲ ಸೌಲಭ್ಯಗಳನ್ನು ನೀಡಲು ಅಂಬೇಡ್ಕರ್ ಸಹಾಯ ಮೂಲಕ ಭದ್ರತಾ ಮಂಡಳಿಯನ್ನ ರಚನೆ ಮಾಡಿಕೊಡ್ಬೇಕಂತ ಹೇಳಿ, ಹಾಗೇನೆ ಕಾರ್ಮಿಕ ಸೆಸ್ ಕೂಡ ನಮಗೆ ಆಗ್ಬೇಕಂತ ಹೇಳಿ ಸರ್ ನಾವು ಇವತ್ತು ಮನವಿಯನ್ನ ಕೊಡೋದಕ್ಕೆ ಬಂದಿದ್ವಿ. ಹಾಗೂ ಇಲ್ಲಿ ಏನೆಲ್ಲ ಈಗ ಆಗ್ಲೇ ಬಂದಿರುವಂತ ಏನೆಲ್ಲ ಸವಲತ್ತುಗಳು ಸಿಗಬೇಕು ಜನಗಳಿಗೆ ಅನ್ನೋದಿದೆಯಾ, ಅದು ನಮ್ಮ ಮನಸ್ಸಿನಿಂದ ಅರ್ಥಪೂರ್ಣವಾಗಿ ನಾವು ತಲುಪಿಸುವಂತ ಕೆಲಸವನ್ನ ಮಾಡ್ತೇವೆ ಸರ್.
ಹಾಗೇನೆ ಕೆಲವೊಂದು ಕಾರ್ಮಿಕರು ಅಲ್ದ್ರಿಗೆ ಕೂಡ ಇವತ್ತು ಕಾರ್ಡ್ಗಳ ಸೌಲಭ್ಯಗಳು ಆಗ್ಬಿಟ್ಟಿದೆ ಮೇಡಮ್. ಅದು ದೊಡ್ಡ ಹಗರಣ ಕೂಡ ಆಗಿದೆ. ಕೇವಲ ಕಾರ್ಮಿಕರ ಸಂಘಟನೆಯಿಂದ ಅಲ್ಲ, ಕಾರ್ಮಿಕರ ಅಧಿಕಾರಿಗಳ ಕಡೆಯಿಂದ ಆಗಿರುವಂಥದ್ದು.
ಅದ್ರ ವಿರುದ್ಧ ಹೋರಾಟ ಮಾಡ್ತೀವಿ.
ಅವರವರ ಫ್ಯಾಮಿಲಿಗಳಿಗೆ, ರಾಜಕಾರಣಿಗಳ ಫ್ಯಾಮಿಲಿಗೆ ನಿಜವಾದಂಥ ಬೇಕಾದ್ರೆ ನಿಮಗೆ ಗ್ರಾಮಾಂತರದಲ್ಲಿ ಹೋಗಿ ನೋಡಿ ನೀವು, ನಿಜವಾದಂಥ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರಿಗೆ ಸಿಗುವಂಥ ಸೌಲಭ್ಯಗಳು ರೈತಾಪಿ ಜನ ಕೆಲವರು ತಗೋತಾ ಇದ್ದಾರೆ.
ಹೇಳ್ರಿ, ಅದ್ರ ವಿರುದ್ಧ ಹೋರಾಟ ಮಾಡ್ತೀವಿ.
ಹೌದು ಸರ್, ಇವತ್ತು ಏನಂತ ಹೇಳಿದ್ರೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಏನಿದೆ ಅದಕ್ಕೆ ಹೆಚ್ಚಿನ ಮಟ್ಟದ ಪದಾಧಿಕಾರಿಗಳು ಇವತ್ತು ಇದ್ರ ಬಗ್ಗೆ ಯಾವ ರೀತಿಯ ಹೋರಾಟವನ್ನ ಮಾಡ್ತಿದ್ದೀವಿ ಅಂತ ಹೇಳಿ ಹೆಚ್ಚಿನ ಮಟ್ಟದ ಪದಾಧಿಕಾರಿಗಳು ಬಂದು ಸೇರ್ತಾ ಇದ್ದಾರೆ.
ಅದ್ರ ವಿರುದ್ಧ ಹೋರಾಟ ಮಾಡ್ತೀವಿ.
ಇವರು ಎಲ್ಲರೂ ಸೇರಿ ನಮ್ಗೆ ಎಲ್ಲಿ ತಪ್ಪಾಗಿ ಬಂದು ಕಾರ್ಡ್ಗಳನ್ನ ಮಾಡ್ತಿದ್ದಾರ ಅದ್ರ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ ಸರ್. Thank you.
ರಾಜ್ಯಾಧ್ಯಕ್ಷ ಕವಿತಾ,
ನಾವು ಕೂಡ ರಾಜ್ಯದ ಹಾಗೆ ನೀವು ರಾಜ್ಯದ ಎಲ್ಲ ಸುಮಾರು ಒಂದು 20 ಜಿಲ್ಲೆಗಳು ಕೂಡ ಹೋಗಿದ್ವಿ ಅಂತ ನಾವು ಒಂದು ಮಾಧ್ಯಮದಲ್ಲಿ ಕೂಡ ಹೇಳಿದ್ವಿ.
ಬ್ಯಾಗ್ ಎಲ್ಲಿದೆ?
ಏನೆಲ್ಲ ಪ್ರೋಸೆಸ್ ಆಗಿದೆ ಸರ್?
ಸರ್, ಈ ದಿನ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಬರೀ ಒಂದು ಲೇಬರ್ ಕಾರ್ಡ್ಗಳನ್ನ ಕೊಡ್ಸೋದ ಮಟ್ಟದಲ್ಲಿ ಮಾತ್ರ ಸೀಮಿತವಾಗಿಲ್ಲ.
ಇಲ್ಲ, ಬಿದ್ದೋಗುತ್ತೆ.
ಇಡೀ ರಾಜ್ಯಾದ್ಯಂತ ಯಾವ ಕಟ್ಟ ಕಡೆಯ ಕಾರ್ಮಿಕ ಇದ್ದಾನೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಿಸೋ ನಿಟ್ಟಿನಲ್ಲಿ, ಹಾಗೆ ಹೋರಾಟ ಬಂತು ಅಂತ ಅಂದ್ರೆ ರಾಜ್ಯಕ್ಕೆ ಆ ಹೋರಾಟದ ಚುರುಕು ಮುಟ್ಟಿಸುವಂತ ನಿಟ್ಟಿನಲ್ಲಿ ಕಾರ್ಯವನ್ನ ನಿರ್ವಹಿಸ್ತದೆ.
ಗಾಳಿ ಗಾಳಿಗೆ ಇಟ್ಕೊಳ್ಳಿ ಒಂಚೂರು ಹಂಗೆ. ಗಾಳಿಗೆ ಬಿದ್ದೋಗುತ್ತೆ.
ಇದೇ ಹಿಂದೆ ಮೋಟಾರ್ ವಾಹನ ನಿಗಮ ಮಂಡಳಿಯನ್ನು ಸಹ ಇದೇ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ ಹೋರಾಟದ ಪ್ರತಿಫಲ ಈ ದಿನ ಹಾಗೂ ಕೂಡ ಇದೇ ರೀತಿ ನಾವು 22 ಜಿಲ್ಲೆಯಲ್ಲಿ ನಾವು ಹೋರಾಟವನ್ನ ಮಾಡಿದ್ವಿ, ಮನವಿಯನ್ನು ಸಹ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಈ ದಿನ ಹೆಮ್ಮೆ ಆಗುತ್ತೆ, ಮೋಟಾರ್ ವಾಹನ ನಿಗಮ ಮಂಡಳಿ ರಚನೆ ಆಗಿದೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆಯ ಮಂಡಳಿ ರಚನೆ ಆಗಬೇಕು. ಅದರಲ್ಲಿ ಬರುವಂತ 96 ವಲಯಗಳನ್ನ ಏನು ಕಟ್ಟಡ ಕಾರ್ಮಿಕರು ಹಾಗೂ ಮೋಟಾರ್ ವಾಹನಗಳಲ್ಲಿ ಬೆನಿಫಿಟ್ ಕೊಡ್ತಿದೆ, ಅವರಿಗೆ ಯೋಜನೆಗಳನ್ನ ಕೊಡ್ತಿದೆ, ಮೂಲಭೂತ ಸೌಕರ್ಯ ಕೊಡ್ತಿದೆ. ಅದೇ ರೀತಿಯಲ್ಲಿ ನಮ್ಮ ಆಗ್ರಹ ಅಂಬೇಡ್ಕರ್ ಸಹಾಯಹಸ್ತ ಭದ್ರತಾ ಮಂಡಳಿ ಆಗಬೇಕು, ಅವರಿಗೂ ಅದೇ ಮಾರ್ಗದಲ್ಲಿ ಯೋಜನೆಯನ್ನ ನೀಡಬೇಕು ಅನ್ನೋದು ನಾವು ಮನವಿಯನ್ನ ನೀಡ್ತಾ ಇದ್ದೇವೆ, ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ದಿನ ಮೈಸೂರು ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಭದ್ರತಾ ಮಂಡಳಿಯಲ್ಲಿ ರಚನೆ ಆಗಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನು ಮಾಡೋದ್ ರೀತಿಯಲ್ಲಿ ನಾವು ಕೈಗೊಳ್ತೀವಿ.
ಸರ್, ಮೈಸೂರಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಏನಂದ್ರೆ ಸಂತೋಷ್ ಆಡೋರು ಬರ್ತಾರೆ, ಆ ಒಂದು ಕಾರ್ಮಿಕರ ವಿಚಾರವಾಗಿ ಕಾರ್ಮಿಕರ ಒಂದು ಸಮಾರಂಭ ಮಾಡೋಕ್ಕೋಸ್ಕರ ಬರ್ತಾರೆ. ಸರಿಸುಮಾರು ಒಂದು 300 ಜನ ಆಟೋ ರಿಕ್ಷಾದವರು, ಜೈ ಕರ್ನಾಟಕ ಮಹಾಸೇನೆ ಆಗಿರ್ಬೋದು ಅಥವಾ ಇನ್ನಿತರ ಆಟೋ ಸಂಘಟನೆಗಳು ಕೂಡ ಕರೆಸ್ತಾರೆ ಅಧಿಕಾರಿಗಳು. ಯಾಕೆ ಅಂದ್ರೆ ಅಲ್ಲಿ ಸೀಟ್ ಫಿಲಪ್ ಆಗಲಿ, ಒಂದು ಪ್ರೊಸೆಷನ್ ಹೋಗ್ಲಿ ಅಂತ ಕರೆಸಿದ ನಂತರ ಅವರು ಒಬ್ರಿಗೆ ಹೇಳ್ತಾರೆ 300 ರೂಪಾಯಿ ಒಬ್ರು ತಲಾ ಕೊಡ್ತೀವಿ ನಾವು, ಬನ್ನಿ ದಯವಿಟ್ಟು ಅಂತ ಹೇಳ್ತಾರೆ. ಅವರು ದಿನಗೂಲಿ ಕೊಟ್ಟು ಬಿಟ್ಟು ಬರ್ತಾರೆ. ಆ ನಂತರ ಆ ಕಾರ್ಯಕ್ರಮ ಆದ್ಮೇಲೆ ಅಧಿಕಾರಿಗಳು ಅವ್ರನ್ನ ಕೇರೆ ಮಾಡಲ್ಲ. ಕೊನೆಗೆ ನಾನು ನಿಂತು ಹೋರಾಟ ಮಾಡಿ ಆಯ್ತಾ ಕೆಲವೊಂದು ಅಧಿಕಾರಿಗಳಿಗೆ ನೇರವಾಗಿ ಉಗಿದ ಮೇಲೆ ಅವ್ರಿಗೆ ಮತ್ತೆ ಆ ಹಣನ ಬಿಡುಗಡೆ ಮಾಡ್ಕೊಡ್ತಾರೆ. ಇಂಥ ವ್ಯವಸ್ಥೆಗಳಿಗೆ ತಾವು ಹೋರಾಟ ಮಾಡಕ್ಕೆ ರೆಡಿ ಇದ್ದೀರಾ ಸರ್?
100% ರಾಜ್ಯ ಸಂಘಟಿತ ಕಾರ್ಮಿಕರ ಸಂಘಟನೆ ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅಲ್ಲಿ ಎದ್ದು ನಿಲ್ಲೋ ಕೆಲಸವನ್ನ ರಾಜ್ಯ ಸಂಘಟಿತ ಕಾರ್ಮಿಕರ ಸಂಘಟನೆ ಎಲ್ಲ ರಾಜ್ಯ ಜಿಲ್ಲೆಗಳಲ್ಲಿ ಮಾಡೇ ಮಾಡುತ್ತೆ. ಇದಕ್ಕೆ ಯಾವುದೇ ತರಹದ ಅನುಮಾನ ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
Thank you.
Kavita.